ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಾವು ಯಾವೆಲ್ಲ ಷೇರುಗಳನ್ನು ಫೋಕಸ್ ಅಲ್ಲಿ ಇಡಬೇಕು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಿನ್ನೆ ನಮ್ಮ ಮಾರ್ಕೆಟಲ್ಲಿ ಒಳ್ಳೆ ಪ್ರಮಾಣದ ಕರೆಕ್ಷನ್ ಕಂಡು ಬಂದಿತ್ತು. ಇವತ್ತು ಅದೇ ರೀತಿಯ ಡೌನ್ ಫಾಲ್ ಮುಂದುವರಿತಾ ಅಥವಾ ರಿಕವರಿ ಮಾಡೋ ಅಂತ ಚಾನ್ಸಸ್ ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ನಾವು ಆಸ್ ಯೂಶುವಲ್ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ನೋಡ್ಬೋದು, ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ನಿನ್ನೆ ಒಳ್ಳೆ ಡೌನ್ ಫಾಲ್ ಕಂಡು ಬಂದಿದೆ. 475 ಪಾಯಿಂಟ್ಸ್ ಅಥವಾ 1.27%. ಸೇಮ್ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಡೌನ್ ಫಾಲ್ ಕಂಡು ಬಂತೋ ಅದೇ ರೀತಿಯ ಡೌನ್ ಫಾಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಕಂಡು ಬಂದಿದೆ. ಮಧ್ಯಾಹ್ನದವರೆಗೂ ನೋಡ್ಬೋದು ಚೆನ್ನಾಗೇ ಇತ್ತು ಪರ್ಫಾರ್ಮೆನ್ಸ್. ಮೂಮೆಂಟ್ ಅಲ್ಲಿ ಇಮ್ಮಿಡಿಯೇಟ್ಲಿ ಈ ರೀತಿ ಡೌನ್ ಫಾಲ್ ಕಂಡು ಬಂದಿದೆ. ಆಲ್ಮೋಸ್ಟ್ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ರಿಪೀಟ್ ಆಗಿದೆ ಅಲ್ಲೂ ಅಂತ ಹೇಳ್ಬೋದು. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನಾಸ್ಡಾಕ್ ಕಂಪೋಸಿಟ್ ಅಲ್ಲಿ ನೋಡಬಹುದು 225 ಪಾಯಿಂಟ್ಸ್ ಅಥವಾ 1.5%. ಸೇಮ್ ಇಲ್ಲೂ ಕೂಡ ಚೆನ್ನಾಗಿ ಓಪನ್ ಆಯಿತು. ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇತ್ತು. ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕಿಂಗ್ ಕೊನೆ ಒಂದು ಗಂಟೆಯಲ್ಲಿ. ಇನ್ ಕೇಸ್ ನಮ್ಮ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂತು, ಅದೇ ಏನಾದರೂ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅನ್ನಂಗಿದ್ರೆ ಮೊದಲಿಂದನೂ ಡೌನ್ ಫಾಲ್ ಇರಬೇಕಿತ್ತು. ಆದ್ರೆ ಆ ರೀತಿ ಆಗ್ಲಿಲ್ಲ. ಸೊ ಕೊನೆ ಮೂಮೆಂಟ್ ಅಲ್ಲೇ ಈ ಡೌನ್ ಫಾಲ್ ಆಗಿರೋದನ್ನ ನೋಡಿದ್ರೆ ಖಂಡಿತ ಒಂದು ಪಾಯಿಂಟ್ ನನ್ನ ಕಣ್ಣೆದುರುಗಡೆ ಬರ್ತಾ ಇದೆ. ಅದೇನು ಅಂತಂದ್ರೆ ಹಾಲಿಡೇಸ್. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಇನ್ಸ್ಟಿಟ್ಯೂಷನ್ಸ್ ಅಂದ್ರೆ FIIs ಡಿಸೆಂಬರ್ನ ಲಾಸ್ಟ್ 2 ವೀಕ್ಸ್ ಹಾಲಿಡೇಸ್ಗೆ ಹೋಗ್ತಾರೆ. ಅಂದ್ರೆ ಕ್ರಿಸ್ಮಸ್ ಹಾಲಿಡೇಸ್ ಇರುತ್ತೆ. ಅಂತ ಸಮಯದಲ್ಲಿ ಅವರ ಆಕ್ಟಿವಿಟೀಸ್ ಕಡಿಮೆ ಇರುತ್ತೆ. ಆಕ್ಟಿವಿಟೀಸ್ ಝೀರೋ ಆಗುತ್ತೆ ಅಂತ ಏನಲ್ಲ, ಅಲ್ಪ ಸ್ವಲ್ಪ ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಾ ಇರ್ತಾರೆ, ಬಟ್ ಕಡಿಮೆ ಆಗುತ್ತೆ. ಬಟ್ ಹೋಗೋದಕ್ಕೆ ಮುಂಚೆ ಕೆಲವೊಂದು ಪೊಸಿಷನ್ಸ್ಗಳನ್ನ ಸ್ಕ್ವೇರ್ ಆಫ್ ಮಾಡ್ತಾರೆ. ಇದು ಪ್ರತಿ ಡಿಸೆಂಬರ್ ಅಲ್ಲೂ ಕೂಡ ನಡೆಯೋ ಅಂತ ಸಿನಾರಿಯೋ. ಜೊತೆಗೆ ಅದರ ನಂತರ ಸಾಂತಾ ರ್ಯಾಲಿ ಅಂತ ಕೂಡ ಕರೀತಾರೆ. FIIs involvement ಇರೋದಿಲ್ಲ ಮಾರ್ಕೆಟ್ಗೆ, ಬಟ್ ರಿಟೇಲ್ ಇನ್ವೆಸ್ಟರ್ಸ್, DIIs ಚೆನ್ನಾಗಿ ಬೈ ಮಾಡ್ತಾ ಹೋಗ್ತಾರೆ. ಅಂತ ಸಮಯದಲ್ಲಿ ಮಾರ್ಕೆಟ್ ಅಲ್ಲಿ ರ್ಯಾಲಿ ಕೂಡ ಬರುತ್ತೆ. ಇದು ಪ್ರತಿ ವರ್ಷ ಕೂಡ ಬರುತ್ತೆ ಅಂತ ಹೇಳಕ್ಕಾಗೋದಿಲ್ಲ, ಬಟ್ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಹಲವಾರು ವರ್ಷಗಳಲ್ಲಿ ಬಂದಿದೆ. ಜೊತೆಗೆ ಡೌನ್ ಫಾಲ್ ಬಂದಿರುತ್ತೆ, ಅದರ ನಂತರ ರ್ಯಾಲಿ ಕೂಡ ಬಂದಿರುತ್ತೆ. ಸೊ ಎರಡು ಕೂಡ ಬಂದಿರುತ್ತೆ. ಅಲ್ಪ ಸ್ವಲ್ಪ ಮಾರ್ಕೆಟ್ ಹೈಯಲ್ಲೇ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಈ FIIs come back ಮಾಡೋದು ಜನವರಿ 2ನೇ ತಾರೀಕಿನಿಂದ ಆನ್ವರ್ಡ್ಸ್. ಸೊ ಮೇ ಬಿ ಅದು ಮೇಜರ್ ಫ್ಯಾಕ್ಟರ್ ಆಗಿರ್ಬೋದು ನಿನ್ನೆಯ ಮಾರ್ಕೆಟ್ ಹಾಗೂ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಮೇಲೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ಗೊತ್ತಿಲ್ಲ, ಏನ್ ಬೇಕಾದ್ರೂ ಆಗಿರ್ಬೋದು, ನಮಗೆ ಗೊತ್ತಿಲ್ಲದೆ ಇರೋ ಕಾರಣಗಳು ಕೂಡ ಇರ್ಬೋದು. ಬಟ್ ಎರಡು ಕೂಡ ಸಿಮಿಲರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಖಂಡಿತ ಹಾಗೆ ಅನಿಸ್ತಿದೆ. ಯಾಕೆಂದ್ರೆ ಏನು ಒಂದೇ ಟೈಮ್ ಓಪನ್ ಆಗೋ ಮಾರ್ಕೆಟ್ ಅಲ್ಲ, ಬೇರೆ ಬೇರೆ ಟೈಮಲ್ಲಿ ಓಪನ್ ಆಗೋ ಅಂತ ಮಾರ್ಕೆಟ್. ಫಾರ್ ಎಕ್ಸಾಂಪಲ್, ಏನಾದರೂ ಯುರೋಪಿಯನ್ ಮಾರ್ಕೆಟ್ ಹಾಗೂ ನಮ್ಮ ಇಂಡಿಯನ್ ಮಾರ್ಕೆಟ್ ಎರಡು ಒಂದೇ ಸಲ ಬಿದ್ದಿದ್ರೆ ಹೌದು, ಯಾವುದೋ ಒಂದು ಕಾಂಕ್ರೀಟ್ ರೀಸನ್ ಸಿಕ್ಕಿದೆ ಮಾರ್ಕೆಟ್ಗೆ, ಹಾಗಾಗಿ ಬಿದ್ದಿದೆ ಅಂದ್ಕೊಳ್ಬೋದಿತ್ತು. ಆದ್ರೆ ಅಮೆರಿಕನ್ ಮಾರ್ಕೆಟ್ ಓಪನ್ ಆಗೋದು ರಾತ್ರಿ 8 ಗಂಟೆಗೆ, ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿ 4-5 ಅವರ್ ಆದ್ಮೇಲೆ. ಸೊ ಸ್ಟಿಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಹೇಗೆ ಮಧ್ಯಾಹ್ನದ ನಂತರ ಡೌನ್ ಫಾಲ್ ಕಂಡು ಬಂತು, ಅದೇ ರೀತಿ ಡೌನ್ ಫಾಲ್ ಕಂಡು ಬರ್ತಾ ಇದೆ ಅಂತಂದ್ರೆ ಮೇ ಬಿ ಕಾರಣ FIIs holidays ಅನ್ಸುತ್ತೆ. ಸೊ ಹಾಲಿಡೇಸ್ಗೆ ಹೋಗೋದಕ್ಕೆ ಮುಂಚೆ ಸ್ಕ್ವೇರ್ ಆಫ್ ಮಾಡಿರಬಹುದು ಅವರ ಪೊಸಿಷನ್ಗಳನ್ನ. ಈ ಕಾರಣದಿಂದ ಖಂಡಿತ ಇವತ್ತಂತೂ ಕುತೂಹಲ ಇದ್ದೇ ಇದೆ, ಏನ್ ಮಾಡಬಹುದು ಅಥವಾ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರ್ಬೋದು ಅನ್ನೋದ್ರ ಬಗ್ಗೆ. ಹಾಗಾದ್ರೆ ನಿನ್ನೆ FIIs DIIs activities ಅನ್ನ ನಾವು ಅಬ್ಸರ್ವ್ ಮಾಡೋದಾದ್ರೆ, ನಿನ್ನೆ ನೋಡಬಹುದು, 19,190 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ 20,512 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ 1322 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ FIIs. ಹಾಗೆ ಅಟ್ the same time ನೋಡಬಹುದು, 4700 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ DIIs. So ಇವರು ಸೆಲ್ ಮಾಡಿದ ಮೂರರಷ್ಟ ಇವ್ರು ತಗೊಂಡಿದ್ದಾರೆ. ಸ್ಟಿಲ್ ಮಾರ್ಕೆಟ್ ಅಲ್ಲಿ ಮೋರ್ ದನ್ 1% ಡೌನ್ ಫಾಲ್ ಕಂಡು ಬಂದಿದೆ ನಮ್ಮ ಮಾರ್ಕೆಟ್ ಅಲ್ಲಿ. ಅಂದ್ರೆ ಆಲ್ಮೋಸ್ಟ್ ಪಾನಿಕ್ ಸೆಲ್ಲಿಂಗ್ ಅಂತಾನೆ ಹೇಳ್ಬೋದು ಮೋಸ್ಟ್ ಆಫ್ the beginners ಕಡೆಯಿಂದ ಅಥವಾ ರಿಟೇಲ್ ಇನ್ವೆಸ್ಟರ್ ಗಳಿಂದ ಕಡೆಯಿಂದ. ಸೊ ಇವತ್ತಂತೂ ಕುತೂಹಲ ಇದೆ, ಏನ್ ಮಾಡಬಹುದು ಮಾರ್ಕೆಟ್ ಅಂತ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಇದು ರಿಬೌಂಡ್ ಕೂಡ ಮಾಡಬಹುದು ಅಥವಾ ಇನ್ನೊಂದಷ್ಟು ಡೌನ್ ಫಾಲ್ ಕಂಟಿನ್ಯೂ ಆಗ್ಬೋದು ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಕೂಡ ಇರ್ಬೋದು. ಮೂರು ರೀತಿಯ ಚಾನ್ಸಸ್ ನಮಗೆ ಕಾಣ್ತಾ ಇದೆ. ಹಾಗೆ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ಗಿಫ್ಟ್ ನಿಫ್ಟಿ ನೋಡಬಹುದು, 43 ಪಾಯಿಂಟ್ಸ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಖಂಡಿತ ಒಂದು ಒಳ್ಳೆ ಇಂಡಿಕೇಶನ್ ಇದು. ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ನೋಡಬಹುದು, 57 ಪಾಯಿಂಟ್ಸ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಎರಡು ಕಡೆ ಕೂಡ ಪಾಸಿಟಿವಿಟಿ ಇದೆ. ಸೊ ಖಂಡಿತ ಇನ್ನು ಕುತೂಹಲ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ American market almost 1.27% down fall ಆಗಿದೆ. ಗಿಫ್ಟ್ ನಿಫ್ಟಿ ಪಾಸಿಟಿವ್ ಇದೆ, ಡೌ ಜೋನ್ಸ್ ಫ್ಯೂಚರ್ಸ್ ಪಾಸಿಟಿವ್ ಇದೆ. ಸೊ ಎರಡು ಪಾಸಿಟಿವ್ ಇರೋದನ್ನ ನೋಡಿದ್ರೆ ಇಂಡಿಕೇಶನ್ ಮಾರ್ಕೆಟ್ ಪಾಸಿಟಿವ್ ಇರ್ಬೋದು ಅನ್ನೋದನ್ನ ತೋರಿಸ್ತದೆ. ಬಟ್ ಇದು ಜಸ್ಟ್ ಒಂದು ಹೋಪ್ ಅಷ್ಟೇ. ಬಟ್ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಕ್ರೂಡ್ ಆಯಿಲ್ಗೆ ಬರೋದಾದ್ರೆ, ಕ್ರೂಡ್ 79ಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಿನ್ನೆ. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಕ್ರೂಡ್ ಆಯಿಲ್ ಅಲ್ಲಿ ಅಂತ. ಇಲ್ಲಿ ಏನಾದರೂ ಡೌನ್ ಫಾಲ್ ಇದ್ರೆ ಖಂಡಿತ ಅದು ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಸೊ ಆಸ್ ಆಫ್ now red ಅಲ್ಲಿ ಇದೆ, ನೋಡೋಣ. ಹಾಗೆ ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಕ್ಲಿಯರ್ ಮಾಡ್ಬಿಡ್ತೀನಿ. ಕೆಲವರು ಪ್ರಶ್ನೆ ಮಾಡ್ತಾ ಇದ್ರಿ, ಬಿದ್ರೆ ಎಲ್ಲಿವರೆಗೂ ಬೀಳ್ಬೋದು ಮಾರ್ಕೆಟ್ ಅಂತ. ಸೊ ಖಂಡಿತ ಇದನ್ನ ಯಾರು ಹೇಳಲಿಕ್ಕಾಗೋದಿಲ್ಲ. ಸಪೋರ್ಟ್, ರೆಸಿಸ್ಟೆನ್ಸ್, ಅದು ಇದು ಅಂತ ಟೆಕ್ನಿಕಲ್ ಇಂಡಿಕೇಟರ್ಸ್ ಕೆಲವೊಂದಿರುತ್ತೆ. ಆದ್ರೆ ಅದೆಲ್ಲಾನು ಕೂಡ ಮುರಿದು ಬಿಸಾಕುತ್ತೆ ಮಾರ್ಕೆಟ್. ಒಂದು ಪಾಸಿಟಿವ್ ನ್ಯೂಸ್ ಹಾಗೆ ಒಂದು ನೆಗೆಟಿವ್ ನ್ಯೂಸ್. ಎಷ್ಟೇ ದೊಡ್ಡ ಸಪೋರ್ಟ್ ಲೆವೆಲ್ ಅಂತಂದ್ರೂ ಕೂಡ ಒಂದು ಬ್ಯಾಡ್ ನ್ಯೂಸ್ ಆ ಲೆವೆಲ್ ಅನ್ನ ಮುರಿಯೋಕೆ ಮಿಲಿ ಸೆಕೆಂಡ್ ಸಾಕು. ಹಾಗೆ ಒಂದು ಗುಡ್ ನ್ಯೂಸ್ ಎಂತಹ ದೊಡ್ಡ ರೆಸಿಸ್ಟೆನ್ಸ್ ಲೆವೆಲ್ ಅನ್ನು ಕೂಡ ಬ್ರೇಕ್ ಮಾಡಿ ಮೇಲೆ ಹೋಗ್ಲಿಕ್ಕೆ ಕಾರಣ ಆಗುತ್ತೆ. ಈ ಲೆವೆಲ್ಸ್ ಗಳ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. As a long term investors ನೀವು ಮಾಡಬೇಕಾಗಿರೋದಿಷ್ಟೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳನ್ನ ಕಾನ್ಸಂಟ್ರೇಟ್ ಮಾಡಿ, ಆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ, ಇನ್ವೆಸ್ಟ್ ಮಾಡಿ. ಜೊತೆಗೆ ಶಾರ್ಟ್ ಟರ್ಮ್ ಅಲ್ಲಿ 5-10%, 20% ಕರೆಕ್ಷನ್ ಆಗ್ಬೋದು ಅಂತ ಸ್ಟಾಕ್ಗಳಲ್ಲಿ. ಆದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಡಿ. ಜಸ್ಟ್ ತಾಳ್ಮೆಯಿಂದ ಇರಿ. ಇವತ್ತಲ್ಲ ನಾಳೆ ಮಾರ್ಕೆಟ್ ಕರೆಕ್ಷನ್ ಇಂದ ಆಚೆ ಬಂದು ರಿಕವರಿ ಆಗುತ್ತೆ. ಆಗ ನಿಮ್ಮ ಸ್ಟಾಕ್ಗಳು ಕೂಡ ರಿಕವರಿ ಆಗ್ತವೆ. ನಾನು ನೆನ್ನೆ ಈಗಾಗಲೇ ಹೇಳಿದೀನಿ, ವಿ ಶೇಪ್ ರಿಕವರಿ ಯಾವ ಸ್ಟಾಕ್ಗಳಲ್ಲಿ 2020ಯಲ್ಲಿ ಕಂಡು ಬಂದಿದೆಯೋ ಅಂತಹ ಸ್ಟಾಕ್ಗಳನ್ನ ಫೈಂಡ್ ಮಾಡಿ ಇನ್ವೆಸ್ಟ್ ಮಾಡಿ ಅಂತ. ಮಾರ್ಕೆಟ್ ಎಷ್ಟೇ ಕೆಳಗಡೆ ಹೋಗ್ಲಿ, ಭಯ ಪಡುವಂತ ಅವಶ್ಯಕತೆ ಇಲ್ಲವೇ ಇಲ್ಲ. ಕೆಲವೊಂದ್ಸಲ ಮಾರ್ಕೆಟ್ ವರ್ಷಾನುಗಟ್ಟಲೆ ಮೇಲೆ ಹೋಗೋದೇ ಇಲ್ಲ ಅಂತ ಫೇಸ್ಗಳನ್ನು ಕೂಡ ನೋಡಿದೆ ಮಾರ್ಕೆಟ್. ತುಂಬಾ ಜನ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಿರಿ, ಮಾಡೋದು ತಪ್ಪು ಅಂತಲ್ಲ. ಬಟ್ ಅಷ್ಟೇ ಪ್ರಮಾಣದ ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳು ಕೂಡ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು. ಯಾಕಂತಂದ್ರೆ ಬ್ಯಾಡ್ ಟೈಮ್ ಬಂತು ಅಂದ್ರೆ ಕೈ ಹಿಡಿಯೋದೇ ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳು, ಬ್ಲೂ ಚಿಪ್ ಕಂಪನಿಗಳು. ಸ್ಮಾಲ್ ಕ್ಯಾಪ್ ಕಂಪನಿಗಳು ಕಮ್ ಬ್ಯಾಕ್ ಮಾಡಲ್ಲ ಅಂತಲ್ಲ, ಮಾಡ್ತವೆ. ಆದ್ರೆ ಜಾಸ್ತಿ ಪ್ರಮಾಣದ ಕರೆಕ್ಷನ್ ಆಗ್ತವೆ, ಬೌನ್ಸ್ ಬ್ಯಾಕ್ ಮಾಡ್ಲಿಕ್ಕೆ ಟೈಮ್ ತಗೊಳ್ಬೋದು. ಆ ಸಮಯದಲ್ಲಿ ಲಾಸ್ ಅನ್ನ ನೋಡಕ್ಕೆ ಮನುಷ್ಯನ ಮೆಂಟಾಲಿಟಿ ಇಷ್ಟಪಡೋದಿಲ್ಲ. ಮೋಸ್ಟ್ ಆಫ್ the time ಜನ ಲಾಸ್ ಮಾಡ್ಕೊಳ್ಳೋದೇ ಹಾಗೆ. ರೆಡ್ ಅಲ್ಲಿ ಕಾಣ್ತಾ ಇದೆ ಅಂತ ಇದನ್ನ ಸೆಲ್ ಮಾಡ್ಬಿಟ್ಟು ಬೇರೆ ಕಡೆ ಹೋಗೋದು, ಈ ರೀತಿ ಡಿಸಿಷನ್ ತಗೊಂಡ್ಬಿಡ್ತಾರೆ. So small cap, mid cap, micro cap ಹಾಗೂ ಲಾರ್ಜ್ ಕ್ಯಾಪ್ ಎಲ್ಲನೂ ಕೂಡ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು. ಜಾಸ್ತಿ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳಿದ್ರೆ ತುಂಬಾ ಒಳ್ಳೇದು. ಬ್ಯಾಡ್ ಟೈಮಲ್ಲಿ ತುಂಬಾನೇ ಸಹಾಯ ಮಾಡ್ತವೆ ಆ ಸ್ಟಾಕ್ಗಳು. ಯಾಕೆಂತಂದ್ರೆ ಈಗ ಮಾರ್ಕೆಟ್ ಅಂತೂ ಲಾಸ್ಟ್ 3 ಇಯರ್ಸ್ ಇಂದ ಕೂಡ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇಂಥ ಟೈಮಲ್ಲಿ ಯಾರಿಗೂ ಬ್ಯಾಡ್ ಟೈಮ್ ನ ನೆನಪು ಬರೋದು ಇಲ್ಲ, ನೆನಪು ಮಾಡ್ಕೊಳಕ್ ಇಷ್ಟನೂ ಪಡಲ್ಲ. ಆದ್ರೆ ಒನ್ಸ್ ಬೇರ್ ಮಾರ್ಕೆಟ್ ಶುರುವಾದ್ರೆ ಯಾವಾಗಾದ್ರೂ ಆಗ್ಬೋದು. ಅದು ಇವಾಗ ಶುರುವಾಗುತ್ತೆ ಅಂತಲ್ಲ, ಈಗಿನ ಪರಿಸ್ಥಿತಿಯಲ್ಲಿ ಅಂತಹ ಚಾನ್ಸಸ್ ತೀರಾ ಕಡಿಮೆ. ಆದ್ರೆ ಶುರುವಾದಾಗ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ತನಕನೂ ಮಾರ್ಕೆಟ್ ಅಂಡರ್ ಪರ್ಫಾರ್ಮ್ ಮಾಡಿರುವಂತ ದಿನಗಳಿದಾವೆ. ನೀವು ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ಓಪನ್ ಮಾಡಿ ಚೆಕ್ ಮಾಡಿ. ಸೊ ಇಲ್ಲಿ ನೋಡ್ಬೋದು, 2007ರಲ್ಲಿ ಎಲ್ಲಿವರೆಗೂ ಇತ್ತು ಅಂತನ. 2009 ಆಲ್ಮೋಸ್ಟ್ 2 ವರ್ಷ. ಹಾಗೆ ಇಲ್ಲಿ ನೋಡ್ಬೋದು, 2010ರಿಂದ 12ರವರೆಗೂ, ಅಲ್ಲೂ ಕೂಡ 2 ವರ್ಷ. ಇಲ್ಲಿ ನೋಡ್ಬೋದು, 15ರಿಂದ 16 1 ವರ್ಷ. ಸೊ ವರ್ಷಾನುಗಟ್ಟಲೆ ಅಂಡರ್ ಪರ್ಫಾರ್ಮ್ ಮಾಡಿರುವಂತ ದಿನಗಳಿದಾವೆ. ಅಂತಹ ದಿನಗಳು ಸ್ಟಾರ್ಟ್ ಆದಾಗ ನಮಗೆ ನಿಜವಾದ ಮಾರ್ಕೆಟ್ ಏನು ಅಂತ ಗೊತ್ತಾಗೋದು. ಸೊ ಎಲ್ಲ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಅದನ್ನೆಲ್ಲನೂ ಕೂಡ ಫೇಸ್ ಮಾಡ್ಕೊಂಡು ಹೋಗ್ಲೇಬೇಕು. ಎಲ್ಲೂ ಫ್ಲಾಟ್ ರೋಡ್ ಇರೋದಿಲ್ಲ ಮಾರ್ಕೆಟ್ ಅಲ್ಲಿ. ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಅವುಗಳನ್ನೆಲ್ಲ ಫೇಸ್ ಮಾಡಿಕೊಂಡು ಮುಂದೆ ಸಾಗ್ದಾಗ್ಲೇ ನಮಗೆ ಒಳ್ಳೆ ರಿಟರ್ನ್ಸ್ ಸಿಗೋದು. ಸೊ ಈ ಸಣ್ಣ ಮಟ್ಟದ ಡೌನ್ ಫಾಲ್ಗಳಿಗೆ ಭಯ ಪಡಬೇಡಿ. ನಿಮ್ಮ ಕಾನ್ಸಂಟ್ರೇಷನ್ ಫಂಡಮೆಂಟಲಿ ಸ್ಟ್ರಾಂಗ್ ಇರೋ ಅಂತ ಸ್ಟಾಕ್ಗಳ ಮೇಲೆ ಇರಲಿ. ಸೊ ಬನ್ನಿ, ಇಂಡಿವಿಜುವಲ್ ಸ್ಟಾಕ್ಗಳ ನ್ಯೂಸ್ಗಳನ್ನ ತಿಳ್ಕೊಳ್ಳೋಣ. ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್, ನಿನ್ನೆ ಸಂಜೆ ವಿಡಿಯೋದಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೀನಿ. 1600 ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಹಾಗಾಗಿ ಇವತ್ತು ಸುದ್ದಿಯಲ್ಲಿರುತ್ತೆ, ಇದನ್ನ ಅಬ್ಸರ್ವ್ ಮಾಡಬಹುದು. ಹಾಗೆ ಕೊಚಿನ್ ಶಿಪ್ ಯಾರ್ಡ್ ಕೂಡ 488 ಕೋಟಿ ಆರ್ಡರ್ ಸಿಕ್ಕಿದೆ. ಇಂಡಿಯನ್ ಡಿಫೆನ್ಸ್ ಇಂದ ಎರಡು ಕಂಪನಿಗಳಿಗೆ ಒಳ್ಳೆ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಎರಡು ಕಂಪನಿಗಳು ಕೂಡ ಸುದ್ದಿಯಲ್ಲಿರುತ್ತೆ. ಈ ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇವತ್ತು ಬರುತ್ತೆ ಅಂತ. ನಿನ್ನೆ ಅಂತೂ ಒಳ್ಳೆ ಡೌನ್ ಫಾಲ್ ಬಂದಿದೆ. ನೋಡೋಣ, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಇವತ್ತು ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದ್ರೆ BSE. BSE chairman ಆಗಿ ಪ್ರಮೋದ್ ಅಗರ್ವಾಲ್ ಅವರನ್ನ ಅಪಾಯಿಂಟ್ ಮಾಡಿದೆ. ಅದಕ್ಕೆ ಸೆಬಿ ಅಪ್ರೂವಲ್ ಕೂಡ ಸಿಕ್ಕಿದೆ. ಮ್ಯಾನೇಜ್ಮೆಂಟ್ ಅಲ್ಲಿ ಬದಲಾವಣೆಗಳಾಗಿದೆ. ಆ ಕಾರಣಕ್ಕಾಗಿ BSE ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಇವತ್ತು ಅಬ್ಸರ್ವ್ ಮಾಡಬಹುದು. ನಿನ್ನೆ ಇಲ್ಲೂ ಕೂಡ ನೋಡಬಹುದು, 4% ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಒನ್ ಇಯರ್ ಅಲ್ಲಿ ನೋಡಬಹುದು, 300% ರ್ಯಾಲಿ ಹೋಗಿರುವಂತಹ ಸ್ಟಾಕ್ ಅಲ್ಲಿ 5, 10, 20% ಕರೆಕ್ಷನ್ ನಾರ್ಮಲ್ ಅಂತಾನೆ ಕರಿಬಹುದು. ಸೊ ನಿನ್ನೆ 4% ಡೌನ್ ಫಾಲ್ ಕಂಡು ಬಂದಿದೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇವತ್ತು ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ UltraTech cement company renewable energy segment enter ಆಗ್ತಾ ಇದೆ ಒಂದು ಕಂಪನಿಯಲ್ಲಿ ಸ್ಟೇಕ್ ಬೈ ಮಾಡೋ ಮೂಲಕ. ಕ್ಲೀನ್ ಮ್ಯಾಕ್ಸ್ ಟೆರಾ ಅನ್ನುವಂತ ರಿನ್ಯೂವಬಲ್ ಎನರ್ಜಿ ಕಂಪನಿಯನ್ನ ಸೆಲೆಕ್ಟ್ ಮಾಡಿದೆ. ಸ್ಟೇಕ್ ಬೈ ಮಾಡಲಿಕ್ಕೆ ಸುಮಾರು 20 ಕೋಟಿ ಮೊತ್ತಕ್ಕೆ ಆ ಕಂಪನಿಯ ಸ್ಟೇಕ್ ಅನ್ನು ತಗೊಳ್ತಾ ಇದೆ. ಆ ಕಾರಣಕ್ಕಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಐಸಿಐಸಿಐ ಬ್ಯಾಂಕ್ ಕಂಪನಿಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಸಂದೀಪ್ ಬಾತ್ರಾ ಅವರನ್ನ ಕಂಪನಿ ಅಪಾಯಿಂಟ್ ಮಾಡಿದೆ. ಅದಕ್ಕೆ RBI approval ಕೂಡ ಸಿಕ್ಕಿದೆ. ಆ ಕಾರಣಕ್ಕಾಗಿ ಐಸಿಐಸಿಐ ಬ್ಯಾಂಕ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಸ್ಟಾಕ್ ರೇಮಂಡ್. ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತೆ ಹೋಲಿ ಓನ್ಡ್ ಸಬ್ಸಿಡಿಯರಿ ಆಗಿರುವಂತಹ 10X realty ಒಪ್ಪಂದವನ್ನು ಮಾಡಿಕೊಂಡಿದೆ. ಆ ಕಾರಣಕ್ಕಾಗಿ ರೇಮಂಡ್ ಸುದ್ದಿಯಲ್ಲಿರುತ್ತೆ. ರಿಯಲ್ ಎಸ್ಟೇಟ್ ಅಲ್ಲೂ ಕೂಡ ಕೆಲಸ ಮಾಡುವಂತಹ ಕಂಪನಿ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದೀರಿ, ರೇಮಂಡ್ ಅನ್ನ ಬೈ ಮಾಡಬಹುದು ಅಂತ. ಇದರಲ್ಲಿ ಕೆಲವೊಂದು ಇಶ್ಯೂಸ್ ಇದೆ, ಎಸ್ಪೆಷಲಿ ಮ್ಯಾನೇಜ್ಮೆಂಟ್ ಲೆವೆಲ್ ಇಶ್ಯೂಸ್. ನಿಮ್ಗೆ ಈಗಾಗಲೇ ಗೊತ್ತಿದೆ, ಕಂಪನಿ MD ಮೇಲೆ ಕೆಲವೊಂದು ಅಲಿಗೇಷನ್ಸ್ ಬಂದಿದೆ. ಅದು ಅವರ ಪರ್ಸನಲ್ ಲೈಫ್ಗೆ ಸಂಬಂಧಪಟ್ಟಂತ ವಿಚಾರ. ಸ್ಟಿಲ್ ಅದು ಸ್ಟಾಕ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನು ಒಂದಲ್ಲ ಒಂದು ರೀತಿಯಲ್ಲಿ ಬೀರುತ್ತೆ. ಈ ಹಿಂದೆ ಕೂಡ ನಾನು ಇದನ್ನ ಕವರ್ ಮಾಡಿದ್ದೆ, ಆಗ ಮೆನ್ಷನ್ ಮಾಡಿದ್ದೆ ಕೂಡ. ಸ್ಟಿಲ್ ನೀವು ಹೋಗ್ಬೇಕು ಅಂತ ಅನ್ಸಿದ್ರೆ ಖಂಡಿತ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಬಟ್ ನನ್ನ ಪ್ರಕಾರ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ. ಯಾಕಂದ್ರೆ ಬೇರೆ ಮ್ಯಾನೇಜ್ಮೆಂಟ್ ಚೆನ್ನಾಗಿರುವಂತ ಕಡೆ ಇನ್ನು ನೂರಾರು ಕಂಪನಿಗಳು ಸಿಗ್ತವೆ. ಅಂತ ಕಂಪನಿಗಳನ್ನ ಸ್ಟಡಿ ಮಾಡೋದು ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನಿಮಗೆ ಯಾವುದು ಬೆಟರ್ ಅನ್ಸುತ್ತೋ ಆ ಡಿಸಿಷನ್ ತಗೊಳ್ಬೋದು. ನೆಕ್ಸ್ಟ್ ಆಗಿ ಬರೋದಾದ್ರೆ REC company wholly owned subsidiary incorporate ಮಾಡಿದೆ, ಕಂಕಣಿ ಪವರ್ ಟ್ರಾನ್ಸ್ಮಿಷನ್ ಅಂತ. ಇದ್ರ ಜೊತೆ ನಿಮ್ಮಲ್ಲಿ ನೋಡಬಹುದು, ಸುಜ್ಲಾನ್ ಗ್ರೂಪ್ ಜೊತೆ ಒಪ್ಪಂದವನ್ನು ಕೂಡ ಮಾಡ್ಕೊಂಡಿದೆ. Capital deal with state run REC. ಅಲ್ಲಿ ನೋಡಬಹುದು, Suzlon shares in focus after company partners with REC for non fund based working capital. ಎರಡು ಕಾರಣಗಳಿಗೆ REC ಸುದ್ದಿಯಲ್ಲಿರುತ್ತೆ. ಜೊತೆಗೆ ಸುಜ್ಲಾನ್ ಎನರ್ಜಿ ಕೂಡ ಸುದ್ದಿಯಲ್ಲಿರುತ್ತೆ. ಎರಡು ಸ್ಟಾಕ್ಗಳನ್ನು ಅಬ್ಸರ್ವ್ ಮಾಡಬಹುದು. ಸೊ ನಿನ್ನೆ ಆಲ್ಮೋಸ್ಟ್ 5% ಇಲ್ಲೂ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಇದು ಕಾಮನ್, ಇದರಲ್ಲಿ ವಿಶೇಷತೆ ಏನಿಲ್ಲ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಷೇರುಗಳು ಬಿದ್ದಂತಹ ಸಮಯದಲ್ಲಿ ಈ ಸ್ಟಾಕ್ ಕೂಡ ಬಿದ್ದಿದೆ. ಇವತ್ತು ಕೂಡ REC and Suzlon energy ಎರಡನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಫ್ಲೈಯರ್ ರೈಟಿಂಗ್ ಇಂಡಸ್ಟ್ರೀಸ್. ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ನಿನ್ನೆ 3.75% ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಯ Q2 result announce ಆಗಿದೆ ನಿನ್ನೆ. ಸೊ ರಿಸಲ್ಟ್ ಅಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಹೋಲಿಸಿದ್ರೆ ಖಂಡಿತ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ಸ್ ಇದೆ. ನೋಡೋಣ, ರಿಸಲ್ಟ್ ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇವತ್ತು ಬರುತ್ತೆ ಅಂತ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ರಿಸಲ್ಟ್ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಸೊನಾಟಾ ಸಾಫ್ಟ್ವೇರ್. ಅಮೆಗಾ ಗ್ರೂಪ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ನಿನ್ನೆ ಸಂಜೆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದೆ ಇದನ್ನು ಕೂಡ. ಆ ಕಾರಣಕ್ಕಾಗಿ ಸೊನಾಟಾ ಸಾಫ್ಟ್ವೇರ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು, ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಿನ್ನೆ ಅಂತೂ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ಪರವಾಗಿಲ್ಲ ಇದೆ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಗಳು ಕೂಡ 3-4% ಬಿದ್ದಿರುವಾಗ ಇದು ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಇದನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ ಇಟ್ಕೊಂಡು. ನೋಡಿದ್ರಲ್ಲ ಗೆಳೆಯರೇ, ಸಾಕಷ್ಟು ಅಪ್ಡೇಟ್ ಗಳನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಇವತ್ತು ಮಾರ್ಕೆಟ್ ಬೀಳುತ್ತೋ ಏಳುತ್ತೋ ಗೊತ್ತಿಲ್ಲ, ಬಟ್ ನೀವಂತೂ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಒಳ್ಳೆ ಕಂಪನಿಗಳನ್ನ ಸೆಲೆಕ್ಟ್ ಮಾಡಿ, ಆಟೋಮೆಟಿಕ್ ಆಗಿ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ತಾಳ್ಮೆ ಇರಲಿ ಅಷ್ಟೇ. ತಾಳ್ಮೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ತಾಳ್ಮೆಗೆಟ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ 1 ರೂಪಾಯಿ ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳ ಕಡೆ ಗಮನ ಕೊಡಿ, ಸ್ಟಡಿ ಮಾಡಿ, ಇನ್ವೆಸ್ಟ್ ಮಾಡಿ, ತಾಳ್ಮೆಯಿಂದ ವೆಯ್ಟ್ ಮಾಡಿ ಮಾರ್ಕೆಟ್ ರಿಕವರಿ ಮಾಡಲಿಕ್ಕೆ. ಸೊ ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.